If the diagonals of a quadrilateral bisect each other at right angle, ಆಯಿತಾ? ಯಾವ್ದಾದ್ರು ಒಂದು Quadrilateral ತೊಗೊಂಡ್ರೆ ಅದರಲ್ಲಿ ಡಯಾಗನಲ್ಸು ರೈಟ್ ಆ್ಯಂಗಲಲ್ಲಿ ಬೈಸೆಕ್ಟ್ ಆದರೆ, ರೈಟ್ ಆ್ಯಂಗಲ್ ಅಂದರೆ 90 ಡಿಗ್ರಿಲಿ ಬೈಸೆಕ್ಟ್ ಆದರೆ ಅದು ಯಾವ ಚತುರ್ಭುಜ ಆಗಿರುತ್ತೆ ಅಂತ ಕೇಳಿದ್ದಾನೆ, ಆಯಿತಾ? ಆಪ್ಷನ್ ಕೊಟ್ಟಿದ್ದಾನೆ ಪ್ಯಾರಲೋಗ್ರಾಮ್, ರೆಕ್ಟ್ಯಾಂಗಲ್, Rhombus ಮತ್ತು ಟ್ರಪೀಸಿಯಂ ಅಂತ ಕೊಟ್ಟಿದ್ದಾನೆ, ಆಯಿತಾ? ಕೊಟ್ಟಿರೋ ಆಪ್ಷನ್ನಲ್ಲಿ ಇದು Rhombus ಆಗಿರುತ್ತೆ, ಆಯಿತಾ? ಕೊಟ್ಟಿರೋ ಆಪ್ಷನಲ್ಲಿ ರಾಂಬಸಲ್ಲಿ ಮಾತ್ರ ಡಯಾಗನಲ್ಸು 90 ಡಿಗ್ರಿಲಿ ಬೈಸೆಕ್ಟ್ ಆಗಿರುತ್ತೆ, ಆಯಿತಾ? ಆನ್ಸರ್ ಸಿ ಅಂತ ಮಾರ್ಕ್ ಮಾಡಿ. ನೋಡಿ, ಇದು ರಾಂಬಸ್ಸು. Rhombus ಬಿಟ್ಟರೆ ಸ್ಕ್ವೇರಲ್ಲಿ ಡಯಾಗನಲ್ಸು 90 ಡಿಗ್ರಿಲಿ ಬೈಸೆಕ್ಟ್ ಆಗಿರುತ್ತೆ. ಅದು ಬಿಟ್ಟರೆ ಕೈಟಲ್ಲಿ, ಕೈಟ್ ಏನಾರು ಅದು ರೆಗ್ಯುಲರ್ ಕೈಟ್ ಆಗಿದ್ದರೆ ಅದರಲ್ಲೂ ಡಯಾಗನಲ್ಸು 90 ಡಿಗ್ರಿಲಿ ಬೈಸೆಕ್ಟ್ ಆಗಿರುತ್ತೆ. ನೋಡಿ, ರೆಕ್ಟ್ಯಾಂಗಲ್ ನೋಡಿ, ರೆಕ್ಟ್ಯಾಂಗಲ್ ಆ್ಯಂಗಲ್ ನೋಡಿ, 90 ಡಿಗ್ರಿ ಬರೋಲ್ಲ, ಆಯಿತಾ? ಡಯಾಗನಲ್ದು 90.